Yellapur ಪಟ್ಟಣದ ನಾಯಕನಕೆರೆ ಶಾರದಾಂಬಾ ಪಾಠಶಾಲೆಯ ಸಭಾಭವನದಲ್ಲಿ ಸ್ವರ್ಣವಲ್ಲಿ ಶ್ರೀಗಳ ಮಾರ್ಗದರ್ಶನದಲ್ಲಿ ನಡೆಯುತ್ತಿರುವ ಭಗವದ್ಗೀತಾ ಅಭಿಯಾನದ ಪ್ರಸಕ್ತ ಸಾಲಿನ ಪ್ರಶಿಕ್ಷಣ ತರಬೇತಿ ಕಾರ್ಯಕ್ರಮಕ್ಕೆ ವಿಶ್ವದರ್ಶನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಹರಿಪ್ರಕಾಶ್ ಕೋಣಿಮನೆ ಚಾಲನೆ ನೀಡಿದರು.
ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ವಿಶ್ವದರ್ಶನ ಶಿಕ್ಷಣ ಸಂಸ್ಥೆಯ ಅಧ್ಯಕ್ಷ ಹರಿಪ್ರಕಾಶ್ ಕೋಣೆಮನೆ ಮಾತನಾಡಿ, ಭಗವದ್ಗೀತೆಯು ಜ್ಞಾನ ಮತ್ತು ವಿಜ್ಞಾನದ ಸಾಗರವಾಗಿದೆ. ಜ್ಞಾನ ಹಾಗೂ ವಿಜ್ಞಾನ ಇವೆರಡೂ ಜೀವನಕ್ಕೆ ಅಗತ್ಯವಾಗಿದೆ. ಮಕ್ಕಳಲ್ಲಿ ಬದುಕಿನ ಅರಿವು, ಸಂಸ್ಕಾರದ ಮಹತ್ವವನ್ನು ಸಾರುವ ಭಗವದ್ಗೀತಾ ಅಭಿಯಾನವು ಮಕ್ಕಳನ್ನು ಉತ್ತಮ ಪ್ರಜೆಗಳನ್ನಾಗಿ ರೂಪಿಸಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ಭಗವದ್ಗೀತೆಯ ಮೊದಲ ಒಂದು ಶ್ಲೋಕ ನಾವು ಸದಾಕಾಲ ನೆನ್ಪಿಟ್ಕೊಳ್ಳುವಂಥದ್ದು. ಮತ್ತು ನಾವು ಯಾವುದ ಯಾವುದೇ ಕೆಲಸದಲ್ಲಿ ಯಶಸ್ಸನ್ನು ಪಡಿಬೇಕು ಅಂತಂದರೆ ನಮ್ಮ ಆತ್ಮವಿಶ್ವಾಸ, ಆತ್ಮಬಲ, ನಮ್ಮ ಮನೋಬಲ ಅದಿದ್ರೆ ಉಳಿದೆಲ್ಲ ಬಲಗಳು ನಮಗೆ ಬರುತ್ತೆ ಅಂತ. ಅದಕ್ಕೋಸ್ಕರವೇ ಪರಮಪೂಜ್ಯ ಸ್ವಾಮೀಜಿಗಳು ಈ ಅಭಿಯಾನದಲ್ಲಿ ಒಂದು ಶ್ಲೋಕದ ಒಂದು ವಾಕ್ಯವನ್ನು ಇಲ್ಲಿ ಹಾಕಿದ್ದಾರೆ. ಅದು ನೀವೆಲ್ಲರೂ ಕಾಣ್ತಾ ಇದ್ದೀರಿ. ಕ್ಷುದ್ರಂ ಹೃದಯ ದೌರ್ಬಲ್ಯಂ ತ್ಯಕ್ತೋತ್ತಿಷ್ಠ. ಅಂದರೆ ಯಾರೂ ಕೂಡ ನನಗೆ ಹೃದಯ ದೌರ್ಬಲ್ಯ ಇದೆ ಅಥವಾ ನಾನೇನೋ ಕಡಿಮೆ, ನನಗೇನೋ ಆತ್ಮಬಲ ಕಡಿಮೆ ಅಂತ ಅಂದ್ಕೊಳ್ಬೇಕಾಗಿಲ್ಲ. ಅದನ್ನು ಧಿಕ್ಕರಿಸಿ ನಮಗೆ ಜನ್ಮ ಕೊಟ್ಟಂತಹ ಭಗವಂತ ನನಗೆ ಈ ಜಗತ್ತನ್ನು ಮುನ್ನಡೆಸುವಂತಹ ಶಕ್ತಿಯ ಒಂದು ಬಿಂದುವಾಗಿ ನಾನು ನಿಲ್ಲೋದಕ್ಕೆ ನನಗೆ ಭಗವಂತ ಪ್ರೇರಣೆಯನ್ನು ಕೊಟ್ಟಿದ್ದಾನೆ ಅಂತ ಭಾವಿಸಿಕೊಂಡು ನಾವು ಎದ್ದು ನಿಲ್ಲಬೇಕು ಅಂತ ಅಲ್ಲಿ ಶುರು ಆದರೆ ನಮಗೆ ಭಗವದ್ಗೀತೆಯ ಪ್ರತಿ ಶ್ಲೋಕ.
ಎಂಎಸ್ ಅಧ್ಯಕ್ಷ ನಾರಾಯಣ ಭಟ್ ಅಗ್ಗಾಶಿ ಕುಂಬ್ರಿ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ವೇಳೆ ಪ್ರಮುಖರಾದ ಉಮೇಶ್ ಭಾಗವತ, ನರಸಿಂಹ ಗೆರೆಗದ್ದೆ, ರಮಾ ದೀಕ್ಷಿತ್, ಭಗವದ್ಗೀತಾ ಅಭಿಯಾನ ಸಮಿತಿಯ K G Bode, Shankar Bhat Tarimakki, G N Bhat Tattigadde, S L Jalisatgi ಮುಂತಾದವರು ಉಪಸ್ಥಿತರಿದ್ದರು. G N Bhat Tattigadde, Nudisiri news, Yellapur.